ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ರೌಡಿಗಳ ಜಗತ್ತಿಗೆ ಕೋಕಾ ಕಾರ್ಕೋಟಕ, Bengaluru ಪೊಲೀಸರಿಂದ ದಂಡಂ ದಶಗುಣಂ, ಭೂಗತ ಜಗತ್ತಲ್ಲಿ ಭೂಕಂಪ. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಕೋಕಾ ಕಾನೂನು, ರೌಡಿಗಳ ಲೋಕ ಬೆಚ್ಚಿ ಬೀಳೋ ಅದೇ ಕೋಕಾ ಕಾನೂನು ಈಗ ಮತ್ತೆ ಸುದ್ದಿಗೆ ಬಂದಿದೆ. ಕೇವಲ ಒಂದೇ ಒಂದು ವರ್ಷದಲ್ಲಿ ದಾಖಲೆಯ ಕೇಸ್ಗಳು ರಿಜಿಸ್ಟರ್ ಆಗಿದ್ದು Underworld ನಲ್ಲಿ ಹೊಸ ಕೋಲಾಹಲ ಸೃಷ್ಟಿಯಾಗಿದೆ. ರಾಜ್ಯ ಪೊಲೀಸರ ಬೇಟೆಗೆ ದೊಡ್ಡ ದೊಡ್ಡ ಕುಳಗಳು ಲಾಕ್ ಆಗ್ತಾ ಇದ್ದು ಪಿ ಡಿ ಜೋಡಿಯ ಕೆಲಸ ಪಿ ಡಿ ಜೋಡಿಯ ಕೆಲಸ ಸಂಚಲನಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಏನಿದು ರೌಡಿ ಲೋಕದಲ್ಲಿ ಎದ್ದಿರೋ ಕೋಕಾ ಆತಂಕ? ಅಷ್ಟಕ್ಕೂ ಭೂಗತ ಜಗತ್ತಿಗೆ ಸೈಲೆಂಟ್ ಆಗಿ ಏಟ್ ಕೊಡ್ತಾ ಇರೋ ಈ ಪಿ ಡಿ ಜೋಡಿ ಯಾವುದು? ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಎದ್ದು ನಿಂತ ಕೋಕಾ ಕಾನೂನು, ಒಂದು ವರ್ಷದಲ್ಲಿ ತೊಂಬತ್ತೈದು ರೌಡಿಗಳಿಗೆ ಕೋಕಾ. ಸ್ನೇಹಿತರೆ, Karnataka Control of Organised Crime Act, simple ಆಗಿ KCOCA ಅಂತ ಕೂಡ ಕರಿಬಹುದು. K C O C A ಕರ್ನಾಟಕದಲ್ಲಿರೋ ಅತ್ಯಂತ ಕಠಿಣ ಕಾನೂನು. ಎರಡು ಸಾವಿರನೇ ಇಸವಿಯಲ್ಲಿ ತಗೊಂಬರಲಾಯಿತು. Underworld ಅನ್ನ ಮತ್ತು ಭೂಗತ ಚಟುವಟಿಕೆಗಳನ್ನ ಹತ್ತಿಕ್ಕುವ ಸಲುವಾಗಿ ಮಹಾರಾಷ್ಟ್ರದಲ್ಲಿ ಮೊದಲ ಬಾರಿಗೆ ಜಾರಿಗೆ ಬಂತು. ಅಲ್ಲಿ MCOCA, MCOCA ಅಂತೆಲ್ಲ ಕರೀತಾರೆ. ಜಗತ್ ಕುಖ್ಯಾತ ಮುಂಬೈ Underworld ಮಟ್ಟ ಹಾಕುವಲ್ಲಿ ಇದರ ಪಾತ್ರ ನಿರ್ಣಾಯಕವಾಗಿತ್ತು. ನಂತರ ಕರ್ನಾಟಕ, ಗುಜರಾತ್ ಸೇರಿ ಇತರ ರಾಜ್ಯಗಳು ಕೂಡ ಇಂಥದ್ದೇ ಕಾನೂನನ್ನ ಮಾಡಿಕೊಂಡ್ವು. ಆದರೆ ನಮ್ಮಲ್ಲಿ ಕಾನೂನಿದ್ರೂ ಕೂಡ ಅದರ ಬಳಕೆ ಎಫೆಕ್ಟಿವ್ ಆಗಿರಲಿಲ್ಲ. ಇನ್ಫ್ಯಾಕ್ಟ್ ಎಂಟು ವರ್ಷ ಒಂದೇ ಒಂದು ಕೇಸ್ ಕೂಡ ಈ ಕಾನೂನು ಅಡಿಯಲ್ಲಿ ದಾಖಲಾಗಿರಲಿಲ್ಲ. ಆದರೆ ಈಗ Bengaluru ಪೊಲೀಸರು ಫುಲ್ ರೊಚ್ಚಿಗೆದ್ದಿದ್ದಾರೆ. ಪಿ ಡಿ ಜೋಡಿ ಖದೀಮರ ಮೇಲೆ ಈ ಕಾನೂನು ಪ್ರಯೋಗ ಮಾಡ್ತಾ ಇದೆ. ಇಲ್ಲಿ ಪಿ ಅಂದ್ರೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್, ಡಿ ಅಂದ್ರೆ Bengaluru Police ಆಯುಕ್ತ Dayanand. ಇವರಿಬ್ಬರ ಜುಗಲ್ಬಂದಿಯಲ್ಲಿ ಕೇವಲ ಒಂದು ವರ್ಷದಲ್ಲೇ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೇ ಬರೋಬ್ಬರಿ ತೊಂಬತ್ತೈದು ಆರೋಪಿಗಳ ಮೇಲೆ ಕೋಕಾ ಹಾಕಲಾಗಿದೆ. ಇದು ಈ ಕಾಯ್ದೆ ಜಾರಿಗೆ ಬಂದಾಗಿನಿಂದ ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷಗಳಲ್ಲೇ ಅತಿ ಹೆಚ್ಚು. ಯಾಕಂದ್ರೆ ಒಂದು ವರ್ಷದಲ್ಲಿ ಇಪ್ಪತ್ತು ಕೇಸ್ ದಾಟೇ ಇರಲಿಲ್ಲ, ಅದೇ ಹೈಯೆಸ್ಟ್ ಆಗಿತ್ತು. ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ. ಭೂಗಳ್ಳರಿಗೂ ಕೋಕಾ, ಲೀಕ್ ಮಾಡಿದ್ರು ಕೋಕಾ, ಬಿಟ್ ಕಾಯಿನ್ ಆರೋಪಿಗಳಿಗೂ ಕೋಕಾ. ಸ್ನೇಹಿತರೆ, ಇದುವರೆಗೂ Wilson Garden Naga, silent Sunila, Rizwan Kulla, bakery Raghu, Banaswadi Manjunath, Vivekanagar Shivakumar ಸೇರಿ ಹಲವು ಕುಖ್ಯಾತರ ಮೇಲೆ ಇದೇ ಕೋಕಾ ಪ್ರಯೋಗ ಮಾಡಲಾಗಿದೆ. ನಿಮಗೆ ಬಿಟ್ಕಾಯಿನ್ ಹಗರಣದ ಆರೋಪಿ ಶ್ರೀಕೃಷ್ಣ ಅಲಿಯಾ ಶ್ರೀಕಿ ಬಗ್ಗೆ ನೀವು ಕೇಳಿರಬಹುದು. ಎರಡು ಸಾವಿರದ ಹದಿನೇಳರಲ್ಲಿ ತುಮಕೂರು ಸ್ಟೇಷನ್ನಲ್ಲಿ ಈತನ ಮೇಲೆ ಬಿಟ್ಕಾಯಿನ್ ಕೇಸ್ ದಾಖಲಾಗಿತ್ತು. ಎಸ್ ಐ ಟಿ ತನಿಖೆಗೆ ಸಿಗದೆ ಪದೇ ಪದೇ ಈತ ಕಳ್ಳಾಟ ಆಡ್ತಾ ಇದ್ದ. ಆದರೆ ಕಳೆದ ಮೇ ಏಳನೇ ತಾರೀಕು ಎಸ್ ಐ ಟಿ ಈತನನ್ನ ಬಂಧಿಸಿ ಈತನ ಮೇಲೂ ಕೂಡ ಕೋಕಾ ಹಾಕಿತ್ತು. ಈತನ ಜೊತೆಗೆ ಈತನ ಸಹವರ್ತಿ ರಾಬಿನ್ ಖಂಡೇವಾಲಾಗೂ ಕೋಕಾ ಜಡಿದಿತ್ತು.
ಏನೋ ಜಾನ್ ಮೋಸೆಸ್ ಅನ್ನೋ ಕುಖ್ಯಾತ ಭೂಗಳ್ಳನ ಹೆಸರು ಕೂಡ ಅಪರಾಧ ಲೋಕಕ್ಕೆ ಗೊತ್ತಿರಬಹುದು. Bengaluru ಮತ್ತು Bengaluru ಇನ ಹೊರವಲಯದಲ್ಲಿ ಬಡವರ ನಿವೇಶನಗಳನ್ನ, ಆಸ್ತಿಯನ್ನ ನುಂಗಿ ಕೋಟಿ ಕೋಟಿ ಹಣ ಎಣಿಸ್ತಿದ್ದ ಆರೋಪ ಈತನ ಮೇಲಿತ್ತು. ನೂರ ಹತ್ತು ವಂಚನೆ ಪ್ರಕರಣಗಳು ಈತನ ಮೇಲಿದ್ವು. ಈ ಪೈಕಿ ಐವತ್ತೊಂದು ಪ್ರಕರಣಗಳಲ್ಲಿ ದೋಷಾರೋಪ ಪಟ್ಟಿ ಬಂದರೂ ಕೂಡ, ಚಾರ್ಜ್ ಶೀಟ್ ಬಂದರೂ ಕೂಡ ಪ್ರತಿ ಸಲ ಜಾಮೀನು ಪಡ್ಕೊಂಡು ಹೊರಬರ್ತಿದ್ದ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳಲ್ಲಿ ಈತನ ಮೇಲೂ ಕೂಡ ಕೋಕಾ ಪ್ರಯೋಗ ಆಗಿದೆ. ಸರ್ಕಾರಿ ನೇಮಕಾತಿ ಪರೀಕ್ಷೆಗಳಲ್ಲಿ ಅಕ್ರಮ ನಡೆಸ್ತಾ ಇದ್ದ ಆರ್ ಡಿ ಪಾಟೀಲ್ ಸೇರಿ ಹನ್ನೆರಡು ಆರೋಪಿಗಳ ಮೇಲೆ ಕಳೆದ ಡಿಸೆಂಬರ್ನಲ್ಲಿ ಕೋಕಾ ಪ್ರಯೋಗ ಆಗಿದೆ. ಇವರು ಪದೇ ಪದೇ ಜಾಮೀನ್ ಮೇಲೆ ಹೊರಗೆ ಬರ್ತಾ ಇದ್ರು. ಈಗ ಇವ್ರ ಮೇಲೂ ಕೂಡ ಕೋಕಾಸ್ತ್ರ ಪ್ರಯೋಗ ಆಗಿದೆ. ಈ ಮೂಲಕ ಬರೀ ಮೆತ್ ಮೆತ್ತ ಕಾಣಿಸ್ಕೊಳ್ಳೋ ಪರಮೇಶ್ವರ್ ಟಫ್ ಆಕ್ಷನ್ ತಗೊಳ್ತಿರೋದು ಕಾಣಿಸ್ತಾ ಇದೆ. ಎಂಥ ಸೀರಿಯಸ್ ಮ್ಯಾಟರ್ ಕೇಳಿದ್ರು ಕೂಡ, ಉದ್ವೇಗದಿಂದ ಪತ್ರಕರ್ತರು ಕೇಳಿದ್ರು ಕೂಡ ನೋಡ್ತೀವಿ ಅದೇನು ಅಂತ, ಕಾನೂನು ಪ್ರಕಾರ ಕ್ರಮ ತಗೋತೀವಿ ಅಂತ ಹೇಳ್ತಾ ಇದ್ದ ಪರಮೇಶ್ವರ್ ಸೈಲೆಂಟ್ ಆಗಿ ಆಕ್ಷನ್ಗಿಳಿದಿರೋ ಥರ ಕಾಣಿಸ್ತಾ ಇದೆ. ಸ್ನೇಹಿತರೆ, ನಿಮಗೊಂದು ಪ್ರಶ್ನೆ ಮೂಡ್ಬೋದು, ಇದೇನ್ ಲಾಭ, ಈ ಈ ಕಾನೂನಲ್ಲಿ ಏನಿದೆ ಅಂತದ್ದು ಅಂತ ನಿಮಗೆ ಪ್ರಶ್ನೆ ಮೂಡ್ಬೋದು. ಸ್ನೇಹಿತರೆ, ಬೇರೆ ಕೇಸ್ಗಳಲ್ಲಾದ್ರೆ ಜೀಪಲ್ಲಿ ಹೋದಷ್ಟೇ ಸಲೀಸಾಗಿ ಜಾಮೀನು ತಗೊಂಡು ಕಾರಲ್ಲಿ ವಾಪಸ್ ಬಂದ್ಬಿಡ್ತಾರೆ. ಆದರೆ ಈ ಕೋಕಾ ಕೇಸ್ ದಾಖಲಾದ್ರೆ ತಪ್ಪಿಸ್ಕೊಳ್ಳೋದು ತುಂಬಾ ಕಷ್ಟ ಅಂತ ಪ್ರಾವಿಷನ್ಸ್ ಇದೆ ಈ ಕಾನೂನಲ್ಲಿ. ಈ ಕಾನೂನು ಅಡಿಯಲ್ಲಿ ಆರೋಪಿಗಳಿಗೆ ಕನಿಷ್ಠ ಒಂದು ವರ್ಷ ಜಾಮೀನೇ ಸಿಗದಂತೆ ನೋಡ್ಕೋಬಹುದು. ಒಂದು ಸಲ ಆರೋಪ ಸಾಬೀತಾಯಿತು ಅಂದ್ರೆ ಕನಿಷ್ಠ ಐದು ವರ್ಷ ಮುದ್ದೆ ಮುರಿಬೇಕಾಗತ್ತೆ. ಸಾಕಷ್ಟು ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆ ಕೂಡ ಇರುತ್ತೆ. ಇನ್ನು ಕೋಕಾ ಕಾಯ್ದೆಯ ದೊಡ್ಡ ಅಡ್ವಾಂಟೇಜ್ ಅಂದ್ರೆ ರೌಡಿಗಳ ಸಂಪರ್ಕವನ್ನ ಕಟ್ ಮಾಡಬಹುದು. ನಮ್ಮಲ್ಲಿ ಗೂಂಡಾ ಕಾಯ್ದೆ ಅಥವಾ ಇನ್ಯಾವುದೇ ಕಾನೂನುಗಳಿದ್ರೂ ಕೂಡ ಅಲ್ಲಿ ಬೇಗ ಜಾಮೀನು ಪಡೆಯೋಕ್ಕಾಗತ್ತೆ. ಅವಾಗೇನಾಗುತ್ತೆ, ಜಾಮೀನು ಸಿಗೋ ತನಕ ಅವರ ಚಟುವಟಿಕೆಗಳನ್ನ, ಅವರ ಚೇಲಗಳು ನಡೆಸ್ತಾರೆ. ಆಮೇಲೆ ಬಾಸ್ಗಳು ಹೊರಗೆ ಬಂದು ಹಳೆ ಕೆಲಸವನ್ನ ಶುರು ಮಾಡ್ತಾರೆ. ಆದರೆ ಕೋಕಾ ಕೇಸಲ್ಲಿ ಒಳಗೆ ಹೋದ್ರೆ ಸಾಕಷ್ಟು ವರ್ಷಗಳ ಕಾಲ ಜೈಲಲ್ಲಿ ಕೊಳಿಬೇಕಾಗತ್ತೆ. ಇದರಿಂದ ಚೇಲಾಗಳು ಮತ್ತು ಬಾಸ್ಗಳ ಚೈನ್ ಕಟ್ ಮಾಡ್ಬೋದು. ಇದೇ ತುಂಬಾ ಇಂಪಾರ್ಟೆಂಟ್ ಅನ್ನೋದು ಅಧಿಕಾರಿಗಳ ಮಾತು. ಅದೇ ಕಾರಣಕ್ಕೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಮತ್ತು ಕಮಿಷನರ್ Dayanand ಜೋಡಿ ಈ ಕಾಯ್ದೆಯನ್ನ ಎಫೆಕ್ಟಿವ್ ಆಗಿ ಬಳಸ್ಕೊಳ್ಳೋಕೆ ಮುಂದಾಗಿದೆ. ಜೊತೆಗೆ ಇಂಥ ಪ್ರಕರಣಗಳನ್ನ ವಾದಿಸೋಕೆ ಪೊಲೀಸರು ಎಕ್ಸ್ಪರ್ಟ್ಗಳನ್ನ ನಿಯೋಜನೆ ಮಾಡ್ತಾ ಇದ್ದಾರೆ, ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳನ್ನ ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಕೋಕಾ ಕೇಸ್ ಈ ಹಿಂದೆ ಹ್ಯಾಂಡಲ್ ಮಾಡಿದವರು, ಇಂತಹ ಪ್ರಕರಣಗಳಲ್ಲಿ ಎಕ್ಸ್ಪೀರಿಯನ್ಸ್ ಇರೋ ಪ್ರಾಸಿಕ್ಯೂಟರ್ಗಳನ್ನ ಈ ಕೇಸ್ಗಳಿಗೆ ತಗೊಂಬಂದು ಈ ಆರೋಪಿಗಳು ಕೋಕಾ ಕೇಸ್ ದಾಖಲಾದ್ಮೇಲೂ ಕೂಡ ಈಸಿಯಾಗಿ ನುಣುಚ್ಕೋಬಾರದು, ಆ ರೀತಿ ಪ್ರಯತ್ನವನ್ನ ಪೊಲೀಸರು ಪಡ್ತಾ ಇದ್ದಾರೆ. Bengaluru ಇಗೆ ಇಂಪಾರ್ಟೆಂಟ್ ಏನೋ ನಿಮಗೆ ಗೊತ್ತಿರೋ ಹಾಗೆ Bengaluru ದಶಕಗಳಿಂದಲೂ ಹತ್ತಾರು Underworld ಡಾನ್ಗಳನ್ನ ಕಂಡಿರೋ ಸಿಟಿ. ಇಲ್ಲಿರೋರು ಬಿಡಿ, ಲಂಕಾದಿಂದ ಬಂದು ರಾಜೀವ್ ಗಾಂಧಿಯನ್ನ ಕೊಂದ ಹಂತಕರು ಕೂಡ ಇಲ್ಲಿಗೆ ಬಂದು ಸೆಟ್ಲ್ ಆಗಕ್ಕೆ, ಇಲ್ಲಿ ಬಂದು ಕದುಕೂರೋ ಪ್ರಯತ್ನವನ್ನ ಪಟ್ಟಿದ್ರು. ಹಾಗಂತ ಈಗೇನು ಕಮ್ಮಿ ಆಗಿದೆ ಅಂತ ಹೇಳ್ತಾ ಇಲ್ಲ. ಕಳೆದ ಇಪ್ಪತ್ತು ವರ್ಷಗಳ ಹಿಸ್ಟ್ರಿ ತೆಗೆದ್ರೂ ಕೂಡ ನಮ್ಮಲ್ಲಿ ದೊಡ್ಡ ದೊಡ್ಡ ಗುಂಪು ಹತ್ಯೆಗಳು ನಡೆದು ಹೋಗಿವೆ. Bengaluru ಲ್ಲಿ ಸರಣಿ ಸ್ಫೋಟಗಳಾಗಿವೆ, ಉಗ್ರರ ಜಾಲ ವಿಸ್ತರಿಸ್ಕೊಳ್ತಾ ಇದೆ. ಸೊ ನಮ್ಮಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಉತ್ತಮ ಕಾನೂನು ವ್ಯವಸ್ಥೆ ಜಾರಿಗೆ ಬರೋದು ತುಂಬಾ ಮುಖ್ಯ. ಅದರಲ್ಲೂ ರಿಯಲ್ ಎಸ್ಟೇಟ್ ಮಾಫಿಯಾ Bengaluru ನ್ನ ಅಕ್ಷರಶಃ ನರಕ ಮಾಡ್ತಾ ಇದೆ. ಬಡವರು, ಸಾಮಾನ್ಯರು ಒಂದು ಸೈಟ್ ತಗೊಳ್ಳೋಕ್ಕೂ ಹತ್ತು ಬೆರಳಿಗೂ ಉಂಗುರ ಹಾಕೊಂಡು ನಾಯಿ ಚೈನಷ್ಟು ದಪ್ಪದ ಚೈನನ್ನು ಕುತ್ತಿಗೆಗೆ ಹಾಕೊಂಡು ಬರ್ತಾರಲ್ಲ, ಅವರಿಗೆ ಹೆದರುಕೊಳ್ಳೋ ಪರಿಸ್ಥಿತಿ ಇದೆ. ಸೊ ಆರ್ಥಿಕವಾಗಿ ಬೆಳಿಬೇಕಾಗಿರೋ Bengaluru, ರಾಜ್ಯಕ್ಕೆ ಮೂವತ್ತೈದು ಪರ್ಸೆಂಟ್ ಜಿ ಡಿ ಪಿ ತರೋ Bengaluru, ದೇಶದ I T city Bengaluru, ಹೂಡಿಕೆಗಳನ್ನು ಸೆಳಿಬೇಕಾಗಿರೋ Bengaluru ಲ್ಲಿ ರೌಡಿ ಜಂತುಗಳ ನಿಯಂತ್ರಣಕ್ಕೆ ಈ ಥರದ ಕಾನೂನು ತುಂಬ ಮುಖ್ಯ. ಸೇಫ್ಟಿ ತುಂಬ ಮುಖ್ಯ. ಇಲ್ಲಾಂದರೆ ಭಾರತದಾದ್ಯಂತ ಹಾಗೂ ಜಗತ್ತಿನಾದ್ಯಂತ ಇರೋ ಟ್ಯಾಲೆಂಟ್ ಅಥವಾ ಇನ್ವೆಸ್ಟರ್ಸ್ ಇಲ್ಲಿಗೆ ಯಾಕೆ ಬರ್ತಾರೆ, ಸೇಫ್ಟಿನೇ ಇಲ್ಲ ಅಂತ ಹೇಳಿದ್ರೆ. ಹಾಗಾಗಿ ತುಂಬ ತುಂಬ ಇಂಪಾರ್ಟೆಂಟ್ Law And Order. ಈ ಕ್ಷಣಕ್ಕೆ ನಿಮಗೆ ಎಲ್ಲ ಚೆನ್ನಾಗಿದೆ ಬಿಡ್ರಿ ಅಂತ ಅನಿಸ್ಬೋದು, ಆದರೆ ಇಲ್ಲಿ ಡೈಲಿ ಕ್ರೈಮ್ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಡೇಟಾ ಪ್ರಕಾರ ಮಹಿಳೆಯರ ಮೇಲೆ ಅತಿ ಹೆಚ್ಚು ಅಪರಾಧವಾಗೋ ನಗರಗಳ ಪೈಕಿ ದಿಲ್ಲಿ, ಮುಂಬೈ ಬಳಿಕ Bengaluru ಟಾಪ್ ತ್ರೀನಲ್ಲೇ ಬರುತ್ತೆ. ಅಕ್ರಮ ಮಾನವ ಕಳ್ಳ ಸಾಗಾಣಿಕೆಯಲ್ಲಿ ಭಾರತದಲ್ಲೇ ಸೆಕೆಂಡ್ ಪ್ಲೇಸ್ನಲ್ಲಿದೆ. ಆಸಿಡ್ ದಾಳಿ ವಿಚಾರದಲ್ಲಿ Bengaluru ದೇಶದಲ್ಲೇ ಸೆಕೆಂಡ್ ಇದೆ. ಅಪಹರಣ, ಮಹಿಳೆಯರ ಮೇಲಿನ ದೌರ್ಜನ್ಯ, ಹೀಗೆ ಎಲ್ಲ ರೀತಿಯಲ್ಲೂ ಕೂಡ Bengaluru ಮುಂಚೂಣಿಯಲ್ಲೇ ಟಾಪ್ನಲ್ಲೇ ಬಂದ್ಬಿಡುತ್ತೆ. ಟಾಪ್ ಒನ್ ಟು ತ್ರೀಯಲ್ಲಿ ಬಂದ್ಬಿಡುತ್ತೆ. ದೇಶದಲ್ಲಿ ಹತ್ತೊಂಬತ್ತು ಮೆಟ್ರೋ ಸಿಟಿಗಳಲ್ಲಿ ದಾಖಲಾಗೋ ಅಪರಾಧಗಳ ಪೈಕಿ, ಯಾವುದು ಈ ಸೈಬರ್ ಅಪರಾಧಗಳ ಪೈಕಿ ಶೇಕಡ ಎಪ್ಪತ್ತೈದರಷ್ಟು Bengaluru ಲ್ಲೇ ಆಗ್ತಾ ಇದೆ. ಇದು N C R B data ಹೇಳೋ ಮಾತು. ಅಷ್ಟೇ ಅಲ್ಲ, ಮಕ್ಕಳು ಮಹಿಳೆಯರ ಮೇಲೆ ನಡೆಯೋ ದೌರ್ಜನ್ಯಗಳಲ್ಲಿ Bengaluru ಇಡೀ ದಕ್ಷಿಣ ಭಾರತದಲ್ಲೇ ಟಾಪ್ನಲ್ಲಿ ಬರ್ತಾ ಇದೆ. ಹೀಗಾಗಿ Bengaluru ಲ್ಲಿ Law And Order ಚೆನ್ನಾಗಿ ಮಾಡೋದು ತುಂಬ ತುಂಬ ಇಂಪಾರ್ಟೆಂಟ್. ಇಲ್ಲಾಂದ್ರೆ ನಾವು ದೇಶದ ಮುಂದೆ, ಜಗತ್ತಿನ ಮುಂದೆ ಮರ್ಯಾದೆ ಕಳ್ಕೊತೀವಿ. ಈ ವಿಚಾರದಲ್ಲಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಮತ್ತು ಕಮಿಷನರ್ Dayanand ಜೋಡಿಗೆ ಅಭಿನಂದನೆ ಕೊಡೋಣ. Credit where it's due. ಒಳ್ಳೆ ಕೆಲಸ ಆಗೋದೇ ಅಪರೂಪ, ಆದಾಗ ಅಪ್ರಿಷಿಯೇಟ್ ಮಾಡೋಣ. ಆದರೆ ಈ ಆ್ಯಕ್ಷನ್ ಸೆಲೆಕ್ಟಿವ್ ಆಗದೇ ಇರಲಿ ಅನ್ನೋದು ಆಗ್ರಹ ಅಷ್ಟೇ. ಆ ಆಗ್ರಹ ಕೂಡ ಮಾಡೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.